ನೋಡಿ, ಇನ್ನೂ ಅಲ್ಲೆಲ್ಲ ಬಿಟ್ಟಿಲ್ಲ ನೀರು ಸ್ನಾನ ಗೀನ ಮಾಡೋಕ್ಕೆ. ಸೊ ನೋಡಿ, ಇನ್ನೂ ದೇವಸ್ಥಾನ ಎಲ್ಲ ಹಾಗೆ ಮುಳುಗೋಗ್ಬಿಟ್ಟಿದೆ. ಇಲ್ಲೇನು ದೇವಸ್ಥಾನ ಕಾಣ್ತಿದೆಯಲ್ಲ, ಇದೆಲ್ಲ ಮುಳುಗೋಗ್ಬಿಟ್ಟಿದೆ ಹಾಗೇನೆ. ಸೊ ನೋಡಿ, ಪಾಪ ಇಲ್ಲಿ ಬಂದು ಕುತ್ಕೊಬಿಟ್ಟಿದೆ. ಮತ್ತು ಸೊ ಓಕೆ ನೋಡಿ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸೊ ನೋಡಿ, ನಂಜನಗೂಡು ಹೊಳೆ ಹೋದ ವಾರ ಫುಲ್ಲಾಗಿ ತುಂಬ್ಕೊಂಡ್ಬಿಟ್ಟಿತ್ತು. ಸೊ ಇವಾಗ ಸ್ವಲ್ಪ ಕಡಿಮೆ ಆಗಿತ್ತು, ಆದರೂ ನಿನ್ನೆ ಮೊನ್ನೆಯಿಂದ ಸ್ವಲ್ಪ ಮಳೆ ಜಾಸ್ತಿ ಇರೋದ್ರಿಂದ ನೀರು ಬಿಟ್ಟಿದ್ರಂತೆ. ಸೊ ನೋಡಿ, ಸುತ್ತಮುತ್ತ ಈ ಕಡೆ ಸೈಡ್ ಇದೆ, ಎಚ್ ಗೆ ಸೈಡ್ ಬಂದಿದ್ದೀನಿ, ತೋರಿಸ್ತೀನಿ ಬನ್ನಿ ಹೆಂಗಿದೆ ಅಂದ್ಬಿಟ್ಟು. ನೋಡಿ, ಇಲ್ಲಿಂದ ಎಷ್ಟು ಸಖತ್ತಾಗಿ ಕಾಣುತ್ತೆ, ಸಖತ್ತಾಗಿದೆ ಇಲ್ಲಿಂದ. ಸೊ ಜನ ಎಲ್ಲ ಈ ಸೈಡ್ ಬಂದಿದ್ದಾರೆ ನೋಡೋಕ್ಕೆ. ಸೊ ಎಲ್ಲ ನೋಡಿ ಪಿಕ್ನಿಕ್ ಸ್ಪಾಟ್ ಮಾಡ್ಕೊಬಿಡೋದು ಇದನ್ನ, ಎಲ್ಲೂ ಬಿಡುವ ಅಂತ. ಸೊ ನೋಡಿ, ನಂಜುಂಡೇಶ್ವರನ ದೇವಸ್ಥಾನ ಹೆಂಗೆ ಕಾಣ್ತಾ ಇದೆ ಇಲ್ಲಿಂದ. ಸೊ ಅಲ್ಲಿ ನೀರು ತುಂಬಿದ್ದೆ. ಸೊ ಇದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಸೊ ಇದು bridge. So actually bridge first ಇರಲಿಲ್ಲ, ಎಲ್ಲ ದೋಣಿಲೇ ಬರ್ತಾ ಇದ್ರು. ಇವಾಗ ಒಂದು ಸುಮಾರು ಒಂದು ಹತ್ತು ವರ್ಷ ಆಯಿತು ಕಟ್ಟಿ. ಚಿಕ್ಕವರಿದ್ದಾಗಲೆಲ್ಲ ದೋಣಿಲೇ ಬಂದು ಹೋಗ್ತಾ ಇದ್ರು ಇಲ್ಲಿಂದ. ಸೊ ನೋಡಿ, ಇದೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಫುಲ್ ಅಲ್ಲಿ ಗಂಟ ಮುಳುಗೋಗ್ಬಿಟ್ಟಿತ್ತು. ಸೊ ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಸೊ ನೋಡಿ, ಇಲ್ಲೆಲ್ಲ ಹೆಂಗ್ ಬಂದ್ಬಿಟ್ಟಿದೆ ಕಾಡೊಳಗಡೆ ನೀರು. ಸೊ ಮೀನು ಹಿಡಿತಾ ಇದ್ದಾರೆ ಇಲ್ಲಿ. ಸೊ ನೋಡಿ, ಆ ಗುಡಿ ಎಲ್ಲ ಇನ್ನೂ ನೀರು, ಅದ್ರೊಳಗಡೆ ನೀರು ಹೋಗ್ಬಿಟ್ಟಿದೆ. ಯಾರನ್ನೂ ಅಲ್ಲಿ ಬಿಟ್ಟಿಲ್ಲ, ಓಡಾಡೋಕ್ಕಾಗ್ಲಿ ಸ್ನಾನ ಮಾಡೋಕ್ಕಾಗ್ಲಿ ಇಲ್ಲ. ಈ ಕಡೆ ಸೈಡ್ ಮಾತ್ರ ಸ್ವಲ್ಪ ಹಾಕಿದ್ದಾರೆ, ಅಲ್ಲಿಂದ ಬ್ಯಾರಿಗೇಡ್ ಹಾಕ್ಬಿಟ್ಟಿದ್ದಾರೆ ಅಯ್ಯಪ್ಪ ಸ್ವಾಮಿ ಹತ್ರ. ನೀರಿನ ರಭಸಕ್ಕೆ ಮರನೇ ಬಿದ್ದೋಗ್ಬಿಟ್ಟೈತೆ. ಸೊ ನೋಡಿ, ನೀರು ಇನ್ನೂ ಕಡಿಮೆನೇ ಆಗಿಲ್ಲ. ನಿನ್ನೆ ಎಲ್ಲ ಕಡಿಮೆ ಆಗಿದೆ ಅಂತ, ಇವತ್ತು ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ. ಈಗ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಹತ್ರ ಹೋಗೋಣ, ಅಲ್ಲಿ ಆ ಥರ ಇದೆ ತಗೋಣ ಈಗ.
ಇಲ್ಲಿ ಗಂಟ ನೀರು ಬಂದ್ಬಿಟ್ಟಿತ್ತು. ಫಸ್ಟ್ ನಾವು ಬಂದಾಗ, ಫಸ್ಟ್ ಟೈಮ್ ಬಂದಾಗ ನೀರು ಬಂದಿತ್ತು, ಸೆಕೆಂಡ್ ಟೈಮ್ ಬಂದಾಗ. ಸೊ ಲೊಕೇಶನ್ ಅಲ್ಲಿ ಇದ್ವಲ್ಲ, ಅಲ್ಲಿ ನೋಡಿ ನಾವು ಬಂದಿದ್ದು. ಬ್ರಿಡ್ಜ್ ಇಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಟ್ಟಿತ್ತು ಅವಾಗಲೇ. ಸೊ ಅಲ್ಲೇನಿದೆ ನೋಡಿ, ಅಲ್ಲಿ ಗಂಟ ಬಂದ್ಬಿಡುತ್ತೆ ನೀರು. ಆಟೋ ಹೋಗ್ತದೆ ನೋಡಿ, ಅಲ್ಲಿ ಗಂಟ ಬಂದ್ಬಿಡುತ್ತೆ ನೀರು. ಎಂಡ್ ಹತ್ರ ಫುಲ್ಲು ನೀರು ಬಂದಿತ್ತು ಅಲ್ಲಿ ಗಂಟ. ಸೊ ನೀರು ಇದು ಪಾಪ ಬಂದ್ಬಿಟ್ಟಿದೆ. ಇನ್ನೇನು ನೀರು ಜಾಸ್ತಿ ಇದ್ದಾಗ ಗಿಡ ಮರದ ಮೇಲೆಲ್ಲ ಹತ್ಬಿಡುತ್ತಂತೆ. ಚಿಕ್ಕಮ್ಮ ದೇವಿ ದೇವಸ್ಥಾನ ಫುಲ್ಲು ಮುಳುಗೋಗ್ಬಿಟ್ಟಿತ್ತು. ಸೊ ಇವಾಗ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ನೋಡಿ ಪಾಪ ಹಾವು ಇಲ್ಲಿ ಹಾವು ಪಾಪ ಒದ್ದಾಡ್ತಿದೆ. ನೀರಾವು. ಸೊ ಇದು ಪ್ರಾಪರ್ಲಿ ನೀರಾವು, ಇದು ಏನು ಕಚ್ಚಲ್ಲ, ಕಚ್ಚೂರು ಕಚ್ಚುತ್ತೆ, ಜೋರಾಗಿ ಕಚ್ಚುತ್ತೆ, ಆದರೆ ವಿಷ ಇಲ್ಲ ಇದು. ಸೊ ಆದರೂ ನಾವು ನಮ್ಮ ಪಾಡಿಗೆ ಇದ್ಬೇಕು ಪಾಪ, ಅದಕ್ಕೇನು ತೊಂದರೆ ಮಾಡಬೇಕು. ಸೊ ನೋಡಿ ಚಿಕ್ಕಮ್ಮನವರ ಪಾದ ಇಲ್ಲಿ ಕಂಪ್ಲೀಟಾಗಿ ನೀರು ಒಟ್ಟ ಬಂದೇ ಬಂದ್ಬಿಡುತ್ತೆ. ಓಹೋ, ಇಲ್ಲಿಗೆ ಬರ್ತಾ ಇದೆ. ಸೊ ನೋಡಿ ಪಾಪ ಇಲ್ಲಿ ಬಂದು ಕುತ್ಕೊಬಿಟ್ಟಿದೆ. ನೋಡಿದ್ರಲ್ಲ, ನಂಜನಗೂಡು ಸ್ನಾನದ ಘಟ್ಟ ಎಲ್ಲ ಫುಲ್ಲಾಗಿ ಯಾರು ಸ್ನಾನ ಮಾಡೋಕ್ಕಾಗಲ್ಲ, ಬಿಡಲ್ಲ ಸ್ನಾನ ಮಾಡೋಕ್ಕೆ. ಸೊ ಒಳಗಡೆಯಿಂದ ಬಂದು ಮಾಡೋದು ಫುಟ್ಪಾತ್ ಮೇಲೆ. ಸೊ ಏನಂದರೆ ಅಲ್ಲಿ ಬಂದರೆ ಮುಂದೆ ಮೂವ್ ಆಗ್ಬಿಡ್ತಾರೆ ಅಂದ್ಬಿಟ್ಟು ಸೊ ಬಿಡಲ್ಲ. ಸೊ ಬನ್ನಿ ನೋಡೋಣ, ಪರಶುರಾಮ್ ಗುಡಿ ಹತ್ರ ಹೋಗೋಣ. ಸೊ ಅಲ್ಲಿ ಫುಲ್ ಕಂಪ್ಲೀಟಾಗಿ ಇಳ್ದೋಗ್ಬಿಟ್ಟಿದೆ, ಇಳ್ದೋಗ್ಬಿಟ್ಟಿತ್ತು ಒಂದು ಎರಡು ಮೂರು ದಿವಸದ ಹಿಂದೆ. ಸೊ ಇವಾಗ ಏನಾಗಿದೆ ಏನೋ ಗೊತ್ತಿಲ್ಲ. ಸೊ ಓಕೆ, ಸೊ ಅಲ್ಲಿ ಗಂಟ ನೀರು ತುಂಬ ಹೋಗಿತ್ತು. ಸೊ ನಾನು ಒಂದು ವೀಡಿಯೋ ಹಾಕ್ತೀನಿ ನೋಡಿ, ಅದರಲ್ಲಿ ಅಲ್ಲಿ ಗಂಟ ನೀರಿದೆ. ಸೊ ಮುಂದ್ಗಡೆ ಏನಿದೆ ಎಂಟ್ರೆನ್ಸ್, ಅಲ್ಲಿ ಗಂಟ ನೀರು. ಇದೆಲ್ಲ ಫುಲ್ ಕಂಪ್ಲೀಟಾಗಿ ಮುಳುಗಿ ಹೋಗಿತ್ತು ಅಲ್ಲಿ. ಸ್ವಲ್ಪ ಇವಾಗ ಕಡಿಮೆ ಆಗಿದೆ ಒಟ್ಟಿನಲ್ಲಿ. ನೋಡಿ ಇಲ್ಲೆಲ್ಲ ಕಡಿಮೆ ಆಗ್ಬಿಟ್ಟಿದೆ ನೀರು.
ಸೊ ನೋಡಿ, ಎಣ್ಣೆಗಿಂತ ಇವತ್ತು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿದೆ ನೀರಿದು.
ಸೊ ಅಲ್ಲಿ ಗಂಟ ಇತ್ತು ನೀರು. ಇದೆಲ್ಲ ಬಂದ್ಬಿಟ್ಟು ಆ ಕಡೆ ಏನು ಗೋಪುರ ದೇವಸ್ಥಾನ ಮುಂದೆನೆ ಬಂದ್ಬಿಟ್ಟಿತ್ತು.
ಸೊ ಎಲ್ಲ ತುಂಬ್ಕೊಂಡ್ಬಿಟ್ಟಿದೆ. ಸೊ ಮುಡಿ ಕಟ್ಟೆ ಎಲ್ಲ ಸಂಪೂರ್ಣ ಅದೆಲ್ಲ
ಸೊ ಇವಾಗ ಕಂಪ್ಲೀಟ್ ಆಗಿ ಕಡಿಮೆ ಆಗಿದೆ ಮುಡಿ ಕಟ್ಟಿರೋ. ನೋಡಿ ಇದೆಲ್ಲ ಅವಾಗ ಬಂದಾಗ ಫುಲ್ ಎಲ್ಲ ಮುಳುಗೋಗ್ಬಿಟ್ಟಿತ್ತು. ಹದಿನಾರು ಕಾಲು ಮಂಟಪ ಏನಿದೆ, ಸೊ ಇವಾಗೆಲ್ಲ ಸ್ವಲ್ಪ ಕಡಿಮೆ ಆಗಿದೆ.
ಸೊ ನೋಡಿ, ಬೆಳಗ್ಗೆಗಿಂತ ಇವಾಗ ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ಇವಾಗ ಇನ್ನೇನು ಕೆಲವೇ ಇನ್ನೇನು ಕೆಲವೇ ಐಟಿದೆ, ಕೆಲವು ಸ್ವಲ್ಪನೇ ಸ್ವಲ್ಪ ಇದೆ.
ಸೊ ಇಲ್ಲೆಲ್ಲ ಫುಲ್ ನೀರು ಬಂದ್ಬಿಟ್ಟಿತ್ತು. ಈ ಸ್ಮಶಾನ ಎಲ್ಲ ಮುಳುಗ್ಕೊಂಡ್ಬಿಟ್ಟಿತ್ತು.
ಇನ್ನು ತುಂಬ ತುಂಬ್ಕೊಂಬಿಟ್ರೆ ಫುಲ್ಲು ಹದಿನಾರು ಕಾಲು ಮಂಟಪ ಮುಳುಗಿರೋದು ಇಷ್ಟೇ ಇಲ್ಲ, ಮುಳುಗೋಗ್ಬಿಡುತ್ತೆ ಫುಲ್ಲು.
ಇದು ನೋಡಿದ್ರೆ ಇಲ್ಲಿ ಆಳೆ ಇಲ್ಲ ಹೊಂಟೋದ್ರೆ ಮಾತ್ರ ಸಿಕ್ಕಾಪಟ್ಟೆ ಆಳ ಇರುತ್ತೆ.
ಸೊ ಇದು ಹದಿನಾರು ಕಾಲ್ ಮಂಟಪ ಇನ್ನೇನು ಮುಳುಗಲ್ಲ ಒಟ್ಟಿನಲ್ಲಿ ಇದೆ ಲಾಸ್ಟ್ ನೋಡಿ, ಇವತ್ತೇ ಲಾಸ್ಟು.
ಸೊ ನೋಡಿ ಬ್ರಿಡ್ಜು ಬಂದ್ವಲ್ಲ ಅಲ್ಲಿ, ಅಲ್ಲಿಂದ ನೋಡಿದ್ವಿ ನೋಡಿ, ಅಲ್ಲಿ ಕುತ್ಕೊಂಡು ವಿಡಿಯೋ ಮಾಡಿದ್ನಲ್ಲ. ಸೊ ನೋಡಿ ಅಲ್ಲಿ ನೋಡಿ ಬ್ರಿಡ್ಜು ಎಲ್ಲ ಕಂಪ್ಲೀಟ್ ಮುಳುಗೋಗ್ಬಿಟ್ಟಿದೆ ನೋಡಿ, ಅಲ್ಲೆಲ್ಲ ನೆಲ ಎಲ್ಲ ಹಂಗೆ ಕಚ್ಚಿದೆ. ಸೊ ನೋಡಿ ನಾವು ಬಂದಾಗ ಫುಲ್ ಆಗಿ ಹೋಗ್ಬಿಟ್ಟಿತ್ತು ನೀರು, ಈಗೆಲ್ಲ ಕಡಿಮೆ ಆಗಿದೆ. ದೇವಸ್ಥಾನದ ಒಳಗಡೆ ಎಲ್ಲ ಹೋಗ್ಬೋದು ಈಗ. ಸೊ ಇದೊಂದು ಬಂದ್ರೆ ಕಂಪ್ಲೀಟ್ ಆಗಿ ಮುಳುಗೋಗ್ಬಿಡುತ್ತೆ ಪರಶುರಾಮ್ ಗುಡಿ. ನೋಡಿ ಪರಶುರಾಮ್ ಗುಡಿ ಫುಲ್ ಆಗಿ ಬಂದ್ಬಿಟ್ಟಿತ್ತು ನೀರು. ಸೊ ಇವತ್ತು ಸ್ವಲ್ಪ ಕಡಿಮೆ ಆಗಿದೆ, ದೇವಸ್ಥಾನ ಒಳಗಡೆ ಹೋಗ್ಬೋದು, ಏನಿಲ್ಲ. ಪರಶುರಾಮ್ ದೇವಸ್ಥಾನ ನೀರು ಒಳಗಡೆ ಇನ್ನೂ ಹಾಗೆ ಇದೆ, ಕಡಿಮೆ ಆಗಿಲ್ಲ. ಈಗ ಒಳಗಡೆ ಯಾರನ್ನೂ ಬಿಡ್ತಾ ಇಲ್ಲ. ಸೊ ಏನ್ರ ಸುತ್ತಮುತ್ತ ಇಲ್ಲೆಲ್ಲ ಕಡಿಮೆ ಆಗಿದೆ ಅಷ್ಟೇ. ನಿಂತ್ಕೊಂಡು ನೋಡ್ತಾ ಇದ್ವು ಅವಾಗ, ಅಲ್ಲಿ ಜನ ಬರ್ತಾರೆ ನೋಡಿ, ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವು. ಸೊ ನೋಡಿ ಇವಾಗ ಬರ್ಬೋದು. ಸರೌಂಡಿಂಗ್ ಎಲ್ಲ ಫುಲ್ ನೀರು ತುಂಬ್ಕೊಬಿಟ್ಟಿತ್ತು. ನಾನು ಏನ್ ನಿಂತಿದ್ದೆ ಈ ಜಾಗದಲ್ಲೆಲ್ಲ ಫುಲ್ ನೀರು ಬಂದ್ಬಿಟ್ಟಿತ್ತು. ಸೊ ವರ್ಷ ವರ್ಷ ಈ ಥರ ಬರ್ತಾನೆ ಇರುತ್ತೆ ನೀರದು, ಆದರೆ ಈ ವರ್ಷ ತುಂಬಾ ಜಾಸ್ತಿ ಇತ್ತು. ಈ ಜಾಗ ಏನಿದೆ ಇಲ್ಲೆಲ್ಲ ಫುಲ್ ನೀರು ಬಂದ್ಬಿಟ್ಟಿತ್ತು ನೋಡಿ. ಇವಾಗ ಎಲ್ಲ ಎಂಟಿ ಆಗ್ಬಿಟ್ಟಿದೆ. ಸೊ ಅದು ಎರಡು ದಿನಕ್ಕೆ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು. ಹಾ, ಅಂದ್ರೆ ನಾನು ಏನೋ ಸ್ವಲ್ಪ ಜಾಸ್ತಿ ಆಗಿತ್ತಲ್ಲ ನೀರು, ಅದರಿಂದ ಇವಾಗ ಹೊಳೆ ತುಂಬಿದೆ ಅಷ್ಟೇ, ಇನ್ನೂ ಖಾಲಿ ಆಗ್ಬಿಟ್ಟಿತ್ತು ನೀರು ನೋಡಿ. ಸೊ ಎಲ್ಲ.